ಕೆರೆ, ಬಾವಿ, ಕಟ್ಟೆ, ಹಳ್ಳ, ಕೊಳ್ಳ ಎಲ್ಲ ಇರ್ತವೆ. ಅಲ್ಲಿ ನೀರು ಕುಡಿಯೋಕ್ಕೂ ನಮ್ಮ ಜನರಿಗೆ ಆಗ್ತಾ ಇಲ್ವಲ್ಲಪ್ಪ ಅನ್ನೋ ಒಂದು ಕಾರಣಕ್ಕೆ ಪ್ರತ್ ಪ್ರಥಮವಾಗಿ ಮಹಾಡ್ ಅಂತ ರಾಯಗಢ ಜಿಲ್ಲೆ ಮಹಾಡ್ ಎಂಬ ಒಂದು ಕಾರ್ಪೊರೇಷನ್ ಇರೋಂಥ ಒಂದು ಊರು ಮಹಾರಾಷ್ಟ್ರದಲ್ಲಿ, ಆ ಊರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅಲ್ಲೇ ಜನ ಸಂಘಟನೆ ಮಾಡ್ತಾರೆ. ಬಹುಶಃ ಅವ್ರಿಗೆ ದಲಿತರ ಜೊತೆಗೆ ಮೇಲ್ಜಾತಿಯ ಕೆಲವರು ಒಳ್ಳೆ ಮನಸ್ಸುಗಳು ಸಹ ಅವ್ರಿಗೆ ಕೈ ಜೋಡಿಸ್ತವೆ. ಆ ಊರನ್ನೇ ಯಾಕೆ ಆಯ್ಕೆ ಮಾಡ್ಕೊಳ್ತಾರೆ ಅಂದರೆ, ಮುಸ್ಲಿಮ್ಸು, ಕೆಲವು ಮೇಲ್ಜಾತಿ ಜನ ಅಲ್ಲಿ ಇವರು ಪೂರಕವಾಗಿ, ಇವ್ರ ಹೋರಾಟಕ್ಕೆ, ಇವರ ಸಂಘಟನೆಗೆ ಪೂರಕವಾಗಿ ಕೈ ಜೋಡಿಸೋಂಥ ಒಂದು ವಾತಾವರಣ ಇತ್ತು. ಆ ಕಾರಣಕ್ಕೆ ಅಲ್ಲಿ ಅವರು ಹೋರಾಟನ ರೂಪಿಸ್ತಾರೆ. ಚೌದಾರ್ ಕೆರೆನ ಮುಟ್ಟೋದು ಸುಮಾರು ಎರಡು ಸಾವಿರದ ಐನೂರು ಜನನ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬ್ರಾಹ್ಮಣರಿಗೆ ಒಂದು ಭಯ ಇರ್ತದೆ, ಹೆಚ್ಚು ಬ್ರಾಹ್ಮಣರೇ ಇರ್ತಾರಂತಹ ಊರಲ್ಲಿ, ಮಹಾಡಲ್ಲಿ. ಬ್ರಾಹ್ಮಣರಿಗೆ ಏನೇನೋ ಮಾಡ್ತಾರೆ, ಅವ್ರನ್ನ ಓಡಿಸೋದಕ್ಕೆ, ಅವ್ರನ್ನ ಗಲಾಟೆ ಮಾಡಿ ತಪ್ಸೋದಕ್ಕೆ, ಅಲ್ಲಿಗೆ ಬರ್ದಂಗೆ ಮಾಡೋದಕ್ಕೆ ಭಾಳಷ್ಟು ಪ್ರಯತ್ನಗಳು ನಡೀತಾವಂತೆ. ಆದರೂ ಸಹ ಎದೆಗುಂದದಲ್ಲೇ ಅಂಬೇಡ್ಕರ್ ಮುಂದಾಳತ್ವದಲ್ಲಿ ಎರಡು ಸಾವಿರದ ಐನೂರು ಜನರು ಸಹ ಹೋಗಿ ಅಲ್ಲಿ ಅಲ್ಲಿ ಹೊಡೆದಾಟ ಬಡದಾಟ ಎಲ್ಲವೂ ಆಗ್ತವೆ. ಬಟ್ಟೆ ಹರಿದಾಕೋದು, ಒಡಿಯೋದು ಬಡಿಯೋದು ಎಲ್ಲ ಆಗ್ತವೆ. ಅದ್ರ ಮಧ್ಯೆ ಹೋಗಿ ಆ ಕೆರೆನ ಮುಟ್ಟಿ ಆ ನೀರನ್ನ ದಲಿತರು ಮುಟ್ಟ ಅಂತ ಒಂದು ಯಶಸ್ವಿ ಹೋರಾಟ ಆಗುತ್ತೆ. ಆದರೂ ಸಹ ಈ ಹೋರಾಟ ಆದ ನಂತರಲ್ಲೂ ಅಲ್ಲೇನು ಮೇಲ್ಜಾತಿ ಜನ ಏನು ಮುಟ್ಕೊಳ್ತಿರ್ಲಿಲ್ಲ. ಕಾನೂನು ಹೋರಾಟಕ್ಕೆ ಹೋಗ್ತಾರೆ. ಕಾನೂನು ಹೋರಾಟಕ್ಕೆ ಹೋಗಿ ಬಾಂಬೆ ಹೈಕೋರ್ಟು ಆರ್ಡರ್ ಮಾಡುತ್ತೆ, ಮಹಾಡಲ್ಲಿ ಎಲ್ರಿಗೂ ಕುಡಿಯ ನೀರು ಕುಡಿಯೋ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಕೊನೆಗೆ ಕಾನೂನಾತ್ಮಕ ಹೋರಾಟದ ಮೂಲಕ ಅಲ್ಲಿಯ ದಲಿತರು ಸಹ ಅಲ್ಲಿ ಕೆರೆ ನೀರು ಕುಡಿಯೋಂಥ ಒಂದು ವಾತಾವರಣನ ಅಥವಾ ಒಂದು ವ್ಯವಸ್ಥೆನ ಉಂಟು ಮಾಡ್ತಾರೆ. ಆ ಹೋರಾಟದಲ್ಲಿ ಇನ್ನೊಂದು ಆಗುತ್ತೆ, ದಲಿತ ಮಹಿಳೆಯರು ಮೈತುಂಬ ಬಟ್ಟೆ ಹಾಕೊಳ್ಳಂಗಿರಲಿಲ್ಲ, ಮೊಣಕಾಲಿಂದ ಕೆಳಗಡೆ ಸೀರೆ ಬಿಟ್ಕೊಂಡು ಉಟ್ಕೊಳ್ಳಂಗಿರಲಿಲ್ಲ. ಅದು ಒಂದು ಅಲ್ಲಿಯ ಮೇಲ್ಜಾತಿಯ ಜನಗಳು ಅಲ್ಲೂ ಒಂದು ಬದಲಾವಣೆ, ಸೋಷಿಯಲ್ ರಿಫಾರ್ಮ್ಸ್, ಮಹಿಳೆಯರಿಗಾಗಿ ಒಳ್ಳೆ ಬಟ್ಟೆಗಳು ತಂದು ಆ ಹೆಣ್ಮಕ್ಳಿಗೆ ಮೈತುಂಬ ಬಟ್ಟೆ ತೊಡ್ತಾರೆ. ಅಂದರೆ ಆ ಹೋರಾಟನೂ ಸಹ ಅಲ್ಲಿ ಒಂದು ಭಾಗವಾಗಿರುತ್ತೆ. ಅದು ಮೂರನೇದು ನನಗೆ ಗಮನಕ್ಕೆ ಬಂದಂಗೆ, ನಾನು ಓದ್ ತಿಳ್ಕೊಂಡಂಗೆ, ಆ ಹೋರಾಟದಲ್ಲಿ ಭಾಗಿಯಾಗಿರ್ತಾರೆ. ರಮಾಬಾಯಿಗೆ ಮಗು ಆಗಿರುತ್ತೆ, ಮಗು ಏನೋ ಆಗಿ ಸತ್ತೋಗಿರುತ್ತೆ. ಸತ್ತೋಗಿ ಯಾರೋ ಕಿವಿಗೆ ಬಂದ ಹೋರಾಟದಲ್ಲಿ ಇರ್ತಾರೆ ಅಂಬೇಡ್ಕರ್, ಕಿವಿಲಿ ಓದ್ತಾರೆ, ಹಿಂಗೆ ಪಾಪು ಸತ್ತೋಗಿದೆ, ಪಾಪು ಹೊರಟೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಆ ಹೋರಾಟದಲ್ಲಿ ಅಂಬೇಡ್ಕರ್ ಎದೆಗುಂದದಲ್ಲೇ ಅವ್ರ ಹತ್ರ ಕಾಸು ಇರಲ್ಲ, ದಾನ ಮಾಡೋಕ್ಕೆ ಅಥವಾ ಮಣ್ಣು ಮಾಡೋದಕ್ಕೆ, ಬಟ್ಟೆ ಕೊಡ್ಸೋಕ್ಕೆ ಜೋಬ್ ತಡಕ್ತಾರೆ, ಒಂದು ಪೈಸನೂ ಇರೋದಿಲ್ಲ. ಕೊನೆಗೆ ಯಾರೋ ಇವರು ದಾಖಲಾಟ ನೋಡಿ ಓಡ್ ಬಂದು ಯಾರೋ ಹುಡುಗರು ಕಾಸು ಕೊಟ್ಟು ಅವನ್ನ ಕಳಿಸಿ ದಫ ದಫ ಮಾಡ್ರಿ ಅಥವಾ ಮಣ್ಣು ಮಾಡಿ ಪಾಪನ ಅಂತ ಹೇಳಿ ಕಳಿಸ್ತಾರೆ. ಅಂದರೆ ಅಂಬೇಡ್ಕರ್ ಓದುವಾಗಲೂ ಸಹ ಯು ಎಸ್ ಎಲ್ಲೋ ಅಥವಾ ಇಂಗ್ಲೆಂಡಲ್ಲೋ ಓದುವಾಗಲೂ ಸಹ ಇಂಥ ಒಂದು ಪರಿಸ್ಥಿತಿಗಳಾಗಿರ್ತವೆ. ಓದ್ತಾ ಇರ್ತಾರೆ, ಪಿ ಎಚ್ ಡಿ ಮಾಡ್ತಾ ಇರ್ತಾರೆ, ಇಲ್ಲಿ ಮಕ್ಕಳು ಸಾವಾಗ್ತಾ ಇರ್ತದೆ, ಆ ಸಾವಿಗೂ ಸಹ ಬರ್ಕಾಗೋದಿಲ್ಲ. ಸೊ ಇಂಥ ಒಬ್ಬ ಎಂಥ ತ್ಯಾಗದ ದೊಡ್ಡ ಚಿಂತಕ, ವಿಶ್ವನಾಯಕ, ನಾವು ಏನೆಲ್ಲ ಪದಗಳು, ಸಾಕಷ್ಟು ಪದಗಳು ಇಟ್ಕೊಂಡು ಅವ್ರನ್ನ ನಾವು ಕರಬೋದು, ಸ್ಮರಿಸ್ಬೋದು. ಬಟ್ ಆ ಮಹಾನ್ ನಾಯಕನಿಂದ ಇವತ್ತು ದಲಿತರ ಕನಿಷ್ಠ ಐದರಿಂದ ಹತ್ತು ಪರ್ಸೆಂಟ್ ದಲಿತರ ಏಳಿಗೆನ ನಾವು ಕಾಣ್ಬೋದು, ಸಾಮಾಜಿಕ ಬದಲಾವಣೆಗಳನ್ನು ನಾವು ಕಾಣ್ ಕಾಣ್ಬೋದು, ಒಂದು ಮಾತಾ ಮಾತಾಡೋಂಥ ಒಂದು ವಾತಾವರಣ ಸೃಷ್ಟಿಯಾಗಿರ್ಬೋದು, ಅಥವಾ ವಿಚಾರ ಮಾಡೋ ಒಂದು ವಾತಾವರಣ ಸೃಷ್ಟಿಯಾಗಿರ್ಬೋದು. ಸೊ ಇಂಥ ಮಹಾನ್ ನಾಯಕನ ಪ್ರತಿರೋಧ, ಮೊದಲನೇ ಪ್ರತಿರೋಧ, ಈ ಪ್ರತಿರೋಧದ ಇಂದ ಪ್ರಾರಂಭ ಆದ ಚಳುವಳಿ ಅಂಬೇಡ್ಕರ್ ಅವರ ಹೆಜ್ಜೆಜ್ಜೆ ಹೋರಾಟಗಳು ನೀವು ಗಮನಿಸ್ತಾ ಬನ್ನಿ. ಅಲ್ಲೇನೆ ಮನುಸ್ಮೃತಿಗೆ ನಾವು ಮನುಸ್ಮೃತಿನ ಆಗಿನ ಕಾಲದಲ್ಲೇ ಅಂಬೇಡ್ಕರ್ ಅಲ್ಲೇ ಆ ಓರ ಮಹಾಡಲ್ಲೇನೆ ಈ ಇಂಥ ಒಂದು ಶೋಷಣೆಗೆ, ಇಂಥ ಒಂದು ಅಸಮಾನತೆಗೆ, ಇಂಥ ಒಂದು ಅಸ್ಪೃಶ್ಯತ ಆಚರಣೆಗೆ ಮೂಲ ಕಾರಣನ ಹುಡುಕಿ, ಮೂಲ ಕಾರಣ ಮನುವಾದ, ಮನುಧರ್ಮ, ಮನುಸ್ಮೃತಿ ಇದೇ ಈ ಶ್ರೇಣೀಕೃತ ವ್ಯವಸ್ಥೆಗೆ ಕಾರಣ. ಇದು ಹೋಗ್ಬಿಟ್ರೆ ಎಲ್ಲ ಜನರು ನೆಮ್ಮದಿಯಿಂದ, ಶಾಂತಿಯಿಂದ, ಸಮಾನತೆಯಿಂದ ಬದುಕ್ಬೋದು ಅನ್ನೋ ಒಂದೇ ಒಂದು ಕಾರಣದಿಂದ ಅಂಬೇಡ್ಕರ್ ಆ ಆ ಇದರಲ್ಲೇ ಮಹಾಡ್ ಹೋರಾಟದಲ್ಲೇ ಇನ್ನೊಂದು ಹೋರಾಟನ ರೂಪಿಸ್ತಾರೆ. ಅದು ಡಿಸೆಂಬರ್ ಇಪ್ಪತ್ತೈದು, ಸೇಮ್ ಅದೇ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೇಳು ಮನುಸ್ಮೃತಿನ ಸುಡ ಅಂತ ಕೆಲಸ ಹೋರಾಟನ. ಮನುಸ್ಮೃತಿ ಇಮ್ಯಾಜಿನ್ ನೀವು ತೊಂಬತ್ತೇಳು ವರ್ಷದ ತೊಂಬತ್ತೆಂಟು ವರ್ಷದ ಹಿಂದೆ ಆ ಮನುಷ್ಯ ಇಂಥ ಒಂದು ಆ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಆ ಒಂದು ಮನುಧರ್ಮದ ಇದರಲ್ಲಿ ಅಟ್ಟಹಾಸ ಮೆರೆಯುವಂಥ ಕಾಲಘಟ್ಟದಲ್ಲಿ ಜನಗಳನ್ನ ಸಂಘಟನೆ ಮಾಡಿ ಪ್ರತಿರೋಧ ಒಡ್ಡೋದಿದೆಯಲ್ಲ, ಮನುಸ್ಮೃತಿ ಸುಡೋದಿದೆಯಲ್ಲ, ಅದು ನಾವು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನಾವು ಇನ್ನೊಂದು ಜಾತಿ ಹೆಸರು ಹೇಳ್ಕೊಳಕ್ಕೆ ಒದ್ದಾಡ್ತಿದ್ದೀವಿ. ಅಕ್ಕಪಕ್ಕ ಏನಾದರೂ ಅನ್ಯಾಯಗಳಾದರೆ ಜಾತಿ ಹೆಸರಲ್ಲಿ, ಮತ್ತೊಂದು ಹೆಸರಲ್ಲಿ, ಬಣ್ಣದ ವಿಷಯದಲ್ಲಿ, ಸ್ತ್ರೀ ಪುರುಷನ ವಿಷಯದಲ್ಲಿ ನಾವೇನು ಪ್ರತಿರೋಧನೇ ಕಾಣಿಸ್ತಾ ಇಲ್ಲ. ನಾವು ಪ್ರತಿರೋಧ ಒಡ್ಡಂತಹ ಮನಸ್ಥಿತಿಲೇ ಇಲ್ಲ. ಬಟ್ ಆಗಿನ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಇಂಥ ಒಂದು ದೊಡ್ಡ ಐತಿಹಾಸಿಕ ಹೋರಾಟನ ರೂಪಿಸ್ತಾರೆ ಅಂತಂದ್ರೆ ಯಾರು ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ಅಂಥ ಒಂದು ಮಹಾ ಚಳವಳಿ ಈ ದೇಶದಲ್ಲಿ ನಡೀತದೆ. ಅದ್ರುದ್ದಕ್ಕೂ ಆ ಬೀಜ ಏನು ಬಿತ್ತುತ್ತಾರಲ್ಲ, ಆ ಬೀಜಗಳು ಹೆಂಗೆ ಬಿತ್ತಿ ಬಿತ್ತಿ ಹೆಮ್ಮರಗಳಾಗಿ ಇಡೀ ದೇಶದುದ್ದಕ್ಕೂ ಹರಡಿದಾವೆ. ಇವತ್ತು ಪ್ರಪಂಚದುದ್ದಕ್ಕೂ ಅಂಬೇಡ್ಕರ್ ಮರಗಳು ಬೆಳೆದಿದ್ದಾವೆ, ನೆಟ್ಟಿದ್ದಾವೆ. ಇಡೀ ಪ್ರಪಂಚ ಅಂಬೇಡ್ಕರ್ನವ್ರನ್ನ ದೇವ್ರನ್ನ ತನ್ನ ಪುಣ್ಯಾವಂತರ ಸ ಏನು ಅವನಿಗೆ ಏನೆಲ್ಲ ಹೆಸರುಗಳು ಏನೆಲ್ಲ ಹೆಸರು ಕೊಡ್ಬೋದು ಅವೆಲ್ಲ ಕೊಟ್ಟು ಅವ್ರನ್ನ ಇದು ಮಾಡ್ತಾ ಇದ್ದಾರೆ. But at the same time ಒಂದು ತೊಂದರೆಗಳನ್ನ ನಾವೆಲ್ಲ ಅನುಭವಿಸ್ಬೇಕಾಗಿದೆ, ಅಥವಾ ಅಂಥ ಒಂದು ಸ್ಥಿತಿಗೆ ನಾವು ಒಳಗಾಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈ ದೇಶದ ಜನ, ಈ ಪ್ರಪಂಚದ ಜನ ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಪ್ರತಿಮೆಗಳನ್ನ ನೆಟ್ಟು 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 ಅವ್ರ ವಿಚಾರಗಳನ್ನ ಮರೆಯುವಂತೆ ಮಾಡ್ತಾರೆ. ಇದ್ರ ಬಗ್ಗೆ ನಾವೆಲ್ಲ ದಲಿತರು ಭಾಳ ಎಚ್ಚರಿಕೆಗೆ ಹುಷಾರಾಗಿರ್ಬೇಕಾಗುತ್ತೆ. ಪ್ರತಿಮೆಗಳನ್ನು ನಾವು ಖಂಡಿಸ್ಬೇಕು, ಪ್ರತಿಮೆಗಳನ್ನು ಒಡೆದಾಕಬೇಕು, ಅವರ ವಿಚಾರಗಳನ್ನು ನಾವು ನಾವು ಮನನ ಮಾಡ್ತಾ, ಕಟ್ತಾ, ಬೆಳೆಸ್ತಾ ಮುಂದಕ್ಕೆ ತಗೊಂಡು ಹೋಗ್ಬೇಕು. ಪ್ರತಿಮೆಗಳು ಪ್ರತಿಮೆಗಳನ್ನ ಬೇರೆಯವರು ಅವ್ರನ್ನ ಅವ್ರನ್ನ ಏನು ದೇವರಾಗಿ ಕೂರಿಸ್ಬಿಡ್ತಾರೆ. ದೇವರಾಗ ಒಂದ್ಸತಿ ದೇವ್ರ ಗುಡಿಲಿ ಕೂತು ಅಂದ್ರೆ ವಿಚಾರಗಳು ಈಚೆ ಬರಕ್ ಸಾಧ್ಯನೇ ಇಲ್ಲ. ದೇವ್ರನ್ನ ಮಾಡ್ತಾರೆ, ಅವ್ರನ್ನ ದೇವ್ರನ್ನ ಮಾಡಬೇಡಿ, ನಾವೆಲ್ಲ ಸೇರಿ ಅವ್ರನ್ನ ದೇವ್ರು ಮಾಡೋದು ಬೇಡ. ಅವರು ಮನುಷ್ಯರಾಗಿ ವಿಶ್ವಮಾನವರಾಗಿದ್ದಾರೆ, ವಿಶ್ವ ಮಾನವರನ್ನಾಗೇ ನೋಡೋಣ, ವಿಶ್ವಮಾನವರಾಗೇ ಉಳ್ಸೋಣ, ವಿಶ್ವಮಾನವರಾಗೇ ಅವ್ರು ಇರಲಿ ಅಂತ ನಾ ಬಯಸೋಣ ಅಂತ ಹೇಳ್ತಾ, ಅಂಬೇಡ್ಕರ್ ತರನೇ ತುಮಕೂರು ಜಿಲ್ಲೆಯಲ್ಲಿ ಸಿ ನೋಡಿ, ತಿಮ್ಮಣ್ಣ ಅವರು ಮಹಾಡ್ ಕೆರೆ ಅಥವಾ ಏನು ಮಹಾಡಲ್ಲಿ ಚಳುವಳಿ ಆಯ್ತಲ್ಲ ಆ ಕೆರೆ ಮುಟ್ಟ ವಿಷಯದಲ್ಲಿ, ಅದೇ ರೀತಿ ಎಲ್ಲೋ ಇವರು ಎಲ್ಲೋ ಇರ್ತಾರೆ ತಿಮ್ಮಣ್ಣವರು, ಬೆಂಗಳೂರಲ್ಲಿ ಯಾವುದೋ ವರ್ಲ್ಡಲ್ಲಿ ಇರ್ತಾರೆ. ಒಂದು ಹಾಸನದಲ್ಲೋ ಅಥವಾ ಶಿವಮೊಗ್ಗದಲ್ಲೋ ಒಂದು ಅಧ್ಯಯನ ಶಿಬಿರ ಆಗುತ್ತೆ, ದಲಿ ದಲಿತ ಸಂಘರ್ಷ ಸಮಿತಿಯ ಅಧ್ಯಯನ ಶಿಬಿರ ಆಗುತ್ತೆ. ಅಧ್ಯಯನ ಶಿಬಿರಕ್ಕೆ ಹೋಗ್ತಾರೆ. ಅಲ್ಲಿ ಮಹಾಡ್ ಕೆರೆದು ಆ ಮುಟ್ಟ ಒಂದು ಚಳುವಳಿ ಬಗ್ಗೆ ಅಧ್ಯ ದೀರ್ಘವಾದ ಚರ್ಚೆ ಆಗುತ್ತೆ. ಅದನ್ನ ಕೇಳ್ಕೊಂಡು ಬಂದವರು, ಚಳುವಳಿಗೆ ಇನ್ನೂ ಬಂದ ಸ್ವಲ್ಪ ದಿನ ಆಗಿರುತ್ತೆ ಅಷ್ಟೇ. ಅವರು ಬೇರೆ ಬೇರೆ, ಅವ್ರ ದಿಕ್ಕೇ ಬೇರೆ ಇರುತ್ತೆ. ಬಿಫೋರ್ ಅವರು ಈ ಚಳುವಳಿಗೆ ಅಥವಾ ಡಿ ಎಸ್ ಎಸ್ ಕಟ್ಟೋದಕ್ಕೆ ಬರೋದಕ್ಕಿಂತ ಮುಂಚೆ ಅವರು ಎಲ್ಲೋ ಇರ್ತಾರೆ. ಒಂದು ಒಂದು ದೋ ಭಾಳ ಅಂದರೆ ಆಂಟಿ ಸೋಷಿಯಲ್ ಎಲಿಮೆಂಟ್ ಆಗೇ ಇರ್ತಾರೆ. ಬಟ್ ಈ ಈ ಡಿ ಎಸ್ ಎಸ್ ಅಂತ ಒಂದು ವಿಚಾರ ಸಂಕಿರಣಕ್ಕೆ ಬಂದು ಅವ್ರ ಮನಪರಿವರ್ತನೆ ಆಗಿ ಅಂಬೇಡ್ಕರ್ ಆಗ್ಲೇನೆ ಮಾಡವ್ರೆ ಅಂತೇಳಿ ಕುಂದೂರ್ನಳ್ಳಿಗೆ ಬಂದವರು, ಕುಂದೂರ್ನಳ್ಳಿಲಿ ಗಣಪತಿ ಅವರೇನು ನೀರು ಕುಡಿಯಕ್ಕೆ ಬಿಡ್ತಾ ಇಲ್ಲ ಅನ್ನೋ ಏನೇನೋ ಇರ್ತಾವೆ ಕಾರಣಗಳು. ಅಂಬೇಡ್ಕರ್ ನೀರು ಮುಟ್ ನೀರು ಮುಟ್ಟಕ್ಕೆ ಬಿಡಲ್ಲ ಅನ್ನೋ ಕಾರಣಕ್ಕೆ ಅವ್ರು ಹೋರಾಟ ರೂಪಿಸ್ತಾರೆ. ಕುಂದೂರು ತಿಮ್ಮಣ್ಣವರು ನಮಗೆ ಕೆರೆಗೆ ನಮ್ಮ ಗಣಪತಿ ಬಿಡಕ್ಕೆ ಅವ್ರು ಬಿಡೋದಿಲ್ಲ ಮೇಲ್ಜಾತಿ ಜನಗಳು ಅನ್ನೋ ಕಾರಣಕ್ಕೆ ಗಣಪತಿ ಇಟ್ಟು ಹುಡುಗರ್ನೆಲ್ಲ ಹುರಿದುಂಬಿಸಿ, ಅಲ್ಲಿ ಹಿರಿಯರ್ನೆಲ್ಲ ಮಲವು ಮನ ಮನದುಂಬಿಸಿ ಸಿ ಆ ಗಣಪತಿನ ಬಿಡಕ್ಕೆ ಹೋಗ್ತಾರೆ. ಊರ್ನವ್ರ ಗಣಪತಿನೂ ಹೋಗುತ್ತೆ. ಬಟ್ ಇವರು ಭಾಳ ಜೋರಾಗಿ ಅವ್ರದ್ದು ಅಂಗುಲಿಮಾಲ ಪುಸ್ತಕ ಓದಿದ್ರೆ ಗೊತ್ತಾಗುತ್ತೆ ಆ ಕೆರೆನ ಯಾವ ರೀತಿ ಹೋರಾಟ ಮಾಡಿ ನಮ್ಮ ದಲಿತರ ಹುಡುಗರು ಹೋಗಿ ಆ ಕೆರೆಯಲ್ಲಿ ಗಣಪತಿ ಬಿಡ್ತಾರೆ ಅನ್ನೋದು ಅಲ್ಲಿ ಜೋರಾಗಿ ನಡೀತಾ ಇರ್ತದೆ. ಅಂದರೆ ಮೇಲ್ಜಾತಿಯ ಊರಿನ ಜನರು ಗಣಪತಿ ಬಿಡಕ್ಕೆ ಹೋಗ್ತಾರೆ, ಅಲ್ಲಿ ಭಾಳಷ್ಟು ವಿಜೃಂಭಣೆಯಿಂದ ನಡೀತದೆ. ಇವರು ವಿಶೇಷವಾಗಿ ಗಣಪತಿ ಇಟ್ಟುಬಿಟ್ಟು ಇಲ್ಲಿ ಬಿಡಿ ಗಣೇಶ ಅದು ಡ್ಯಾನ್ಸ್ ಗೀನ್ಸ್ ಮಾಡೋರೆಲ್ಲ ಬರ್ತಾರಲ್ಲ, ಡೋಲು ಅವು ಇವು ಎಲ್ಲ ಎಲ್ಲರೂ ಅಟ್ರಾಕ್ಷನ್ ಮಾಡಿಬಿಟ್ಟಿರ್ತಾರೆ. ಊರಿನ ಜನ ಎಲ್ಲ ಬಂದು ಇಲ್ಲಿ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ ಇವ್ರ ಮೆರವಣಿಗೆನ. ಆಮೇಲೆ ಬೈಕಂಡು ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಬಟ್ ಆದರೂ ಏನಾದರೂ ಮಾಡಿ ಬಡ್ಡಿ ಮಕ್ಕಳನ್ನ ಬಿಡಬಾರ್ದು, ಕೆರೆಗೆ ಗಣಪತಿ ಬಿಡಕ್ಕೆ ಬಿಡಬಾರ್ದು ಅಂತ ಹೇಳಿ ಅವರು ಸವಾಲು ಹಾಕ್ತಾರೆ. ಆದರೂ ತಿಮ್ಮಣ್ಣವರು ಆಗಿನ್ನೂ ನಿಮ್ಮಂಗೆ ಯುವಕರು ಅವರು ಚಂಗನೆ ಎಗರಂತ ಯುವಕರು ಹೋಗಿ ಆ ಗಣಪತಿ ನಮ್ಮ ನಾಲ್ಕೈದು ಜನ ನೀರಿಗೆ ಬಿಟ್ಟು ಅವ್ರೇನೆಲ್ಲ ಅಟ್ಟಾಡ್ಸ್ಕೊಂಡು ಕಲ್ಲು ಹೊಡಿತಾರಂತೆ. ಆ, ಮೇ ಅಲ್ಲಿ ಮೇಲ್ಜಾತಿಯ ಜನ, ಊರಿನ ಜನ ಕಲ್ಲು ಹೊಡಿತಾರಂತೆ. ಇವ್ರು ಮುಳುಗೋದು ಹೇಳೋದು ಏನೋ ಮಾಡಿ ತಪ್ಪಿಸ್ಕೊಂಡು ಈಚೆ ಬರ್ತಾರೆ. ಬಟ್ ಅಲ್ಲಿ ಆ the the ಆ ಅಟ್ಟಿಯ ಒಬ್ಬ ಅಜ್ಜ, ಇನ್ನೇನು ಅರವತ್ತೆಪ್ಪತ್ತು ವರ್ಷ ಸಾಯ ಅಂತ ವರ್ಷ, ಆ ವರ್ಷನ ಆ ಅಜ್ಜನ ನಾನು ಇದನ್ನು ಕೇಳಿ ಆಶ್ಚರ್ಯ ಆಗೋಗ್ಬಿಡ್ತು. ಲೈ ನನ್ನ ನಾನು ಬಿದ್ದು ಇಲ್ಲಿ ಸತ್ತು ಬಿಡ್ತೀವಿ, ಬಡಿ ಮಕ್ಕಳನ್ನೆಲ್ಲ ಕೇಸ್ ಕೊಟ್ಬಿಟ್ಟು ಸಾಯಿಸ್ಬಿಟ್ರು ನೀರು ತಳ್ಳಿ ಅಂತ ಹೇಳ್ಬಿಟ್ಟು ಕೇಸ್ ಕೊಟ್ಟು ಇವ್ರನ್ನೆಲ್ಲ ಒಳಗಾಕ್ರಿ ಅಂತ ಹೇಳುತ್ತಂತ ಅಜ್ಜ. ಅಂದ್ರೆ ಗಣಪತಿ ಬಿಡಕ್ಕೆ ಇಷ್ಟು ಪ್ರತಿರೋಧ ಒಡ್ತಾರೆ ಬಡ್ಡಿ ಮಕ್ಕಳು, ನಮ್ಮನ್ನು ಕಲ್ಲು ಹೊಡಿತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ನನ್ಗೆ ವಯಸ್ಸಾಯ್ತು, ಹೆಂಗಿದ್ರು ಸಾಯ್ತೀನಿ, ನಾನು ಬಿದ್ದುಬಿಡ್ತೀನಿ ಕೆರೆ ಒಳಕ್ಕೆ, ನಾನು ಬಿದ್ದುಬಿಡ್ತೀನಿ, ಈ ಮಕ್ಳಿಗೆ ಎಲ್ಲ ಜೈಲಿಗೆ ಕಳಿಸು. ಅಂದ್ರೆ ಎಂಥ ಪ್ರತಿರೋಧ ಅದು. ಅಂದ್ರೆ ಈ ಈ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಮಾಡಿ ನಲವತ್ತೈವತ್ತು ವರ್ಷದ ನಂತರ ಇಲ್ಲಿ ಒಂದು ಕುಂದನಹಳ್ಳಿ ಅಂತ ಒಬ್ಬ ಹೋರಾಟಗಾರ, ಜಿಲ್ಲಾ ಹೋರಾಟಗಾರ ಅಂತ ಒಂದು ಇದನ್ನ ನಡೆಸ್ಕೊಂಡು ಬರ್ತಾರೆ. ಅಂತ ಹೋರಾಟಗಳನ್ನ ತುಮಕೂರು ಜಿಲ್ಲೆಯಲ್ಲಿ ಕಟ್ಟಿದ್ದಾರೆ, ರಾಜ್ಯ ಮಟ್ಟದಲ್ಲಿ ರಾಜ್ಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವ್ರನ್ನೂ ಸಹ ನಾ ಈ ಸಂದರ್ಭದಲ್ಲಿ ನೆನೆಸ್ತಾ ಈ ಒಂದು ಒಳ್ಳೆ ನೆನಪಿನ ದಿನ ನನಗೆ ಭಾಳ ಖುಷಿ ಅನ್ನಿಸ್ತು. ಈ ಹಾಡುಗಳ ಮೂಲಕನೇ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದ್ಬಿಟ್ರೆ ನಮ್ಮ ಹುಡುಗರು ಹಾಡು ಹೇಳೋದನ್ನೇ ನಮಗೆಲ್ಲ ಮೈ ಜುಮ್ ಅನ್ನಿಸ್ತಾ ಇರ್ತದೆ. ಇನ್ನೂ ಸಹ ನಿರಂತರವಾಗಿ ಅವು ಇದ್ದೇ ಇರ್ತವೆ. ಹೋರಾಟದ ಕಿಚ್ಚನ್ನ ಹೆಬ್ಬರಿಸೋಂಥ ಹಾಡುಗಳು ಭಾಳ ಖುಷಿ ಆಯಿತು, ಭಾಳ ಸಂತೋಷ ಆಯಿತು. ಈ ನೆನಪಿನ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಸಂಚಾಲಕರು, ಈ ಡಿ ಎಸ್ ಎಸ್ ಏನು ಜಿಲ್ಲಾ ಡಿ ಎಸ್ ಎಸ್ ಸಂಘಟನೆ ಇದೆಯಲ್ಲ, ಕರೆಸಿ ನನ್ನ ನನ್ನನ್ನು ಈ ವೇದಿಕೆಯಲ್ಲಿ ಉದ್ಘಾಟನೆ ಮಾಡಿಸಿ, ಅದು ಮನುಸ್ಮೃತಿನ ಹರಿಯೋದ್ರ ಮೂಲಕ ಅದು ಅದನ್ನೇ ನೋಡಿ ನಮಗೆ ಈ ಸಮಾಜ ವಿರೋಧ ಶಕ್ತಿಗಳು ಅಥವಾ ಮನುಷ್ಯನ ವಿರೋಧಿ ಶಕ್ತಿಗಳನ್ನ ನಾವು ಕ ಖಂಡಿಸ್ಲೇಬೇಕು, ನಾವು ಅರಿಲೇಬೇಕು, ವಿಶ್ವ ಮಾನವರಾಗಲೇಬೇಕು, ಎಲ್ಲ ಜನಗಳ ಜೊತೆ ನಾವು ಪ್ರೀತಿ ವಿಶ್ವಾಸದಿಂದ ಸಹನೆಯಿಂದ ಗೌರವದಿಂದ ಬದುಕಲೇಬೇಕು. ಆ ಕಾರಣಕ್ಕಾಗಿ ಮನುಷ್ಯ ವಿರೋಧಿ ಇರೋಂಥ ಇದು ನನ್ನ ಸಿದ್ಧಾಂತನ ನಾವು ಮುರಿತಾ ಮನುಷ್ಯ ಸಹಜವಾಗಿ ವಿಶ್ವಮಾನವನಾಗಿ ಬದುಕುವಂಥ ಅಥವಾ ವಿಶ್ವಮಾನವ ಏನು ನಮಗೆ ಗ್ರಂಥ ಇದೆಯಲ್ಲ, ಮನುಸ್ಮೃತಿ is not hour ಗ್ರಂಥ. ನಮಗೆ ಗ್ರಂಥ ಯಾವುದು? ಸಂವಿಧಾನ. ಸಂವಿಧಾನ ಯಾರು ಕೊಟ್ಟಿರೋದು? ಅಂಬೇಡ್ಕರ್ ಸಾಹೇಬ್. ಸೊ ನೀರೇರೋದ್ರ ಮೂಲಕ ಸಂವಿಧಾನನ ಉಳಿಸೋದು, ಅಸಂವಿಧಾನಿಕವಾಗಿ ಇರೋಂಥ ಕೃತಿನ ಹರಿದೋಗೋದು, ಈ ಎರಡನ್ನ ನಾವು ಇವತ್ತು ಮಾಡಿರೋದು. ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮ ಏರ್ಪಡಿಸಿರೋದು ಬಹಳ ಸಂತೋಷ ತಂದಿದೆ. ಬಹಳ ಖುಷಿಯಾಗಿ ನಾನು ಇದನ್ನು ನೆರವೇರಿಸ್ಕೊಟ್ಟಿದ್ದೀನಿ. ಈ ಸಂಘಟಕರಿಗೆ, ನಿಮಗೆ ಎಲ್ರಿಗೂ ವಂದಿಸ್ತಾ ನನ್ನ ಉದ್ಘಾಟನೆ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.